ನೋಡ್ರಿ, ಎಷ್ಟೊಂದು ಅರ್ಥಗರ್ಭಿತ, ಎಷ್ಟೊಂದು ವಿಚಿತ್ರವಾದರೂ ಆದ್ರೂ ಸತ್ಯ. ಇನ್ನ ಕ್ಷಮೆಯೇ ಪುತ್ರ. ಸತ್ಪುತ್ರನಿಂದ ವಂಶವು ಉದ್ಧಾರ ಆಗುವಂತೆ ಕ್ಷಮಾಗುಣದಿಂದ ಮಾನವನು ಉತ್ತಮವಾಗಿ ಮೇಲಕ್ಕೇರ್ತಾನಂತೆ. ನೋಡಿ, ಎಷ್ಟೊಂದು ವಿಚಾರವಂತ ಸಾಲುಗಳಿವು. ಈ ಆರು ಸದ್ಗುಣಗಳನ್ನ ಪ್ರತಿಯೊಬ್ಬನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅವನೇ ಸರ್ವ ಸುಖಿ ಅಂತ ಹೇಳ್ತಾರೆ ಇದರಲ್ಲಿ. ಈ ಒಂದು ಆರು ಗುಣಗಳನ್ನ ಸಂಪಾದಿಸ್ಬೇಕಂದ್ರೆ ನಾವೇನ್ ಮಾಡ್ಬೇಕು ನೋಡಿ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದೊಂದು ತರದ ಗುಣಗಳಿರ್ತವೆ. ಪ್ರತಿಯೊಬ್ಬ ಮನುಷ್ಯನು ಒಂದೊಂದು ತರದ ವಿಚಿತ್ರವಾದಂತ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ. ಪ್ರತಿಯೊಬ್ಬ ವಿಚಾರವಂತ ವ್ಯಕ್ತಿ ಕೂಡ ಒಂದೊಂದು ತರ ಇರ್ತಾನೆ. ಎಲ್ಲರೂ ಒಂದೇ ತರ ಇರಕ್ ಸಾಧ್ಯ ಇಲ್ಲ. ಒಂದು ಮನೆಯಲ್ಲಿ ನಾವು 5 ಜನ ಇದ್ರೆ 5 ಜನರು ಒಂದೇ ಸಮ ಇರಕ್ಕೆ ಸಾಧ್ಯ ಇಲ್ಲ. ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ. ಆದ್ರೆ ಈ 6 ಗುಣಗಳನ್ನ ಹೊಂದಿದ ವ್ಯಕ್ತಿ ಸುಖಿಯಾಗಿರ್ತಾನೆ ಅಂತ ಹೇಳ್ತಾರೆ. ನೋಡಿ, ಇವೇನು ನಾವು ಯಾವ್ದಕ್ಕೂ ಇದಕ್ಕೆ ದುಡ್ಡು ಕೊಟ್ಟು ನಾವು ಖರೀದಿ ಮಾಡುವಂತ ವಸ್ತುಗಳಲ್ಲ, ಇವು ನಮ್ಮಲ್ಲೇನೆ ಬೆಳಿಬೇಕಾಗ್ತದೆ. ನೋಡ್ರಿ, ಸಾಧ್ಯ ಆದಷ್ಟು ಸತ್ಯವನ್ನು ನೋಡಿದ್ವಪ್ಪ ಅಂತಂದ್ರೆ ಭಗವಂತಗೆ ನಾವು ಪ್ರಿಯರಾಗ್ತೀವಿ. ಅದೇ ತರ ಜ್ಞಾನವನ್ನ ಬೆಳೆಸ್ಕೋಬೇಕು. ಏನೋ ಬಂದ, ಏನೋ ಹೋದ, ಯಾರೋ ಬಿಡು, ಎಂತ ಏನೋ ಅವ ಯಾರನ್ನೇ ಕಂಡ್ಲೆ ಅವನ ಬಗ್ಗೆ ಅಪಹಾಸ್ಯ ಮಾಡೋದು, ತಿಳಿ ಹಾಸ್ಯ ಮಾಡೋದು, ಅವನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಆಡೋದು, ಇಂಥವನ್ನ ಬಿಟ್ಟು ಜ್ಞಾನ ವೃದ್ಧಿಗಾಗಿ ಏನ್ ಬೇಕು ಅದನ್ನ ನಾವು ಕಠಿಣವಾದಂತ ಒಂದ್ ಸ್ವಲ್ಪ ಸ್ವಲ್ಪ ಯೋಗವನ್ನು ಮಾಡಿ ಏನೋ ಅದರಲ್ಲಿ ಒಂದು ಸ್ವಲ್ಪ ತಲ್ಲೀನನಾದೀವಪ್ಪ ಅಂತಂದ್ರೆ ಜ್ಞಾನನೂ ಕೂಡ ಗಳಿಸ್ಬೋದು. ಇನ್ನು ಧರ್ಮ ನೋಡ್ರಿ, ಎಲ್ಲ ಜನರಿಗೂ ಧರ್ಮ ಅಂದ್ರೆ ಏನು ಇನ್ನು ಗೊತ್ತು, ಆದ್ರೆ ಯಾರು ಮಾಡ್ತಾ ಇಲ್ಲ. ಮನೆ ಮುಂದೆ ಒಬ್ಬ ಭಿಕ್ಷುಕ ಬಂತಂದ್ರೆ ಅವನಿಗೆ ಆಯ್ತಪ್ಪ ಮುಂದೆ ಹೋಗಂತ ಹೇಳಲ್ಲ. ಏಯ್ ಕಳೆದ ಎರಡು ತುಂಡಾಗಂಗಿದ್ಯಾ, ನೀನ್ಯಾಕೋ ಭಿಕ್ಷೆ ಬೇಡ್ತೀಯ ಅಂದ್ ಕಳಿಸ್ತೀವಿ. ಇದು ಧರ್ಮ ಅಲ್ಲ. ನಿಮಗೆ ಕೊಡೋದಿಲ್ಲ ಅಂತಂದ್ರೆ ಮುಂದೆ ಹೋಗು ಅಂತ ಹೇಳಿ, ಆದ್ರೆ ಬಿರುನುಡಿಗಳನ್ನ ಮಾತಾಡಬೇಡಿ. ಧರ್ಮವಂತರಾಗಿ ಧರ್ಮವನ್ನ ಆಚರಣೆ ಮಾಡೋದ್ರಿಂದ ಸಹಿತ ನಾವು ಸುಖವಾಗಿ ಬಾಳ್ಬಹುದು. ಇನ್ನು ದಯೆ, ದಯೆ ತೋರ್ಸುದಂತಂದ್ರೆ ಹೆಂಗೆ? ಈ ಉದಾಹರಣೆಗೆ ನಿಮ್ಮ ಮನೆ ಮುಂದೆ ಒಂದು ಆಕಳು ಬಂತಂದ್ರೆ ಅದಕ್ಕೆ ಪ್ರೀತಿಯಿಂದ ಒಂದು ಒಂದು ಹಿಡಿ ಹುಲ್ಲನ್ನಾಗ್ಲಿ ಅಥವಾ ಮನೆಯಲ್ಲೇ ಮಾಡಿದ ಒಂದು ಆಹಾರದ ಒಂದು ಸ್ವಲ್ಪ ಭಾಗವನ್ನ ಅದಕ್ಕೆ ತೋರಿಸಿ ಬೆನ್ನ ಮೇಲೆ ಕೈ ಆಡಿಸಿ ಅದೇ ದಯ ತೋರಿಸ್ತಂತೆ. ಇನ್ನು ಶಾಂತಿ ಯಾರಿಗೂ ಇಲ್ಲ. ಈ ಮಾತು ಶಾಂತಿ ಯಾರ ಜೀವನದಲ್ಲಿನೂ ಇಲ್ಲ. ಎಲ್ಲರೂ ಅಸಹನೆಯಿಂದನೇ ಬದುಕ್ತಾ ಇದ್ದೀವಿ. ಅದನ್ನ ಬಿಟ್ಟು ಸ್ವಲ್ಪ ಶಾಂತತೆಯನ್ನ ಕಾಪಾಡ್ಕೊಳ್ರಿ. ಬೆಳಗ್ಗೆ ಯೋಗವನ್ನ ಮಾಡಿ, ಒಳ್ಳೆ ಮನಸ್ಸಿನಿಂದ ಇರ್ರಿ, ಸದ್ಗುಣಗಳನ್ನ ಅಳವಡಿಸುವಳೆ, ಅವಾಗ ಶಾಂತಿ ತಂತಾನೆ ಹುಟ್ಕೋತದೆ. ಕ್ಷಮೆಯೇ ಪುತ್ರಹ ಅಂತ ಹೇಳ್ತಾರೆ. ನೋಡ್ರಿ, ಕ್ಷಮೆ ನಮ್ಮ ಮಕ್ಕಳು ಮಾಡಿದ್ರೆ ನಾವು ಏನ್ ಮಾಡ್ತೀವ್ರಿ? ಇಲ್ಲಿ ಬಿಡಪ್ಪ ಏನೋ ಮಾಡ್ಬೇಡ ಅಂತ ಅವ್ನ ಹೆಂಗ್ ಕ್ಷಮಿಸ್ತೀವಲ್ಲ, ಅದೇ ಒಂದು ಕ್ಷಮಾಗುಣ.